ಶಾಸಕರಾದ ಮಂಜುನಾಥ್ ಅವರೇ, ತಾಲೂಕು ಅಧಿಕಾರಿಗಳು, ಆಲ್ ಆಫೀಸರ್ಸ್ from Taluk and my family members. ಯಾವಾಗಲೂ ಮಾತಾಡ್ತಾ ಇದ್ರು. ಇದು ಒಂದು ಆಯ್ಕೆ ಸಭೆ, ಪೂರ್ವಭಾವಿ ಸಭೆ. ಅವರವರ ಹೆಂಗೆ ಮಾಡಬೇಕು ಅನ್ನುವ ಉದ್ದೇಶದಿಂದ ಅಪ್ಸ್ಟೇರ್ಸ್ ಮೀಟಿಂಗ್ ಮಾಡಿದ್ದಾರೆ ಮಾನ್ಯ ಶಾಸಕರು, ನಮ್ಮ ರಾಜಣ್ಣ ಅಧ್ಯಕ್ಷರು. ನಾವು ಮೊನ್ನೆ ಮೀಟಿಂಗ್ ಮಾಡಿದ್ವಿ ಒಕ್ಕಲಿಗ ಸಂಘದಲ್ಲಿ. ಯಾಕಂದರೆ ಈ ಸಲ ಮಾಡಲೇಬೇಕು ಅಂತ ತೀರ್ಮಾನ ತಗೊಂಡು ಅದನ್ನು ಮಾನ್ಯ ಶಾಸಕರ ಗಮನ ತೊಗೊಂಬಂದು ಡೇಟ್ ಫಿಕ್ಸ್ ಮಾಡೋಣ. ನಾವು ಇದು ಫಸ್ಟ್ ಟೈಮ್, ನಮಗೆ ಫಸ್ಟ್ ಟೈಮ್ ಅಲ್ಲ, ಸುಮಾರು ಸಲ ಮಾಡಿ ತೋರಿಸಿದ್ದೀವಿ ನಾವು ಏನು ಅಂತ, ನಮ್ಮ ಒಗ್ಗಟ್ಟು ಏನು ಅಂತ. ನಮ್ಮ ಮುಳಬಾಗಿಲು ತಾಲೂಕು ಜನತೆ ಆಶೀರ್ವಾದ ಮಾಡಿ ಅಚ್ಚುಕಟ್ಟಾಗಿ ಮಾಡಿಬಿಟ್ಟಿದ್ರು. 2-3 ಸಲ ಯಾಕಪ್ಪ ಮಾಡಿಲ್ಲ ಅಂದರೆ ಟ್ಯಾಕ್ಸು ಎಲ್ಲ ಮಾಡಿ ಎಲ್ಲ ಒಕ್ಕಲಿಗ ದಾನಿಗಳಿಂದ ಸಂಗ್ರಹಿಸಿರುವಂಥ ದುಡ್ಡನ್ನು ಮಾಡಿ ಸುಮಾರು 18 ಕೆಂಪೇಗೌಡ ಪ್ರತಿಮೆ ನಿಲ್ಲಿಸಿದ್ವಿ. ಕಾರಣಾಂತರಗಳಿಂದ ಸರಿದು ಹೋಗುವುದು, ಅದನ್ನು ಉದ್ಘಾಟನೆ ಮಾಡಿ ಅವತ್ತು ಶಾಸಕರಿಗೆ ಹೇಳಿದೆ, ದೊಡ್ಡ ಈ ಸಲ ಅಂತ ಹೇಳಿ ಮಾಡಿದ್ವಿ. I think some small reasons delay ಆಗಿದೆ. ಅದನ್ನು ಮಾತಾಡಿಕೊಂಡು take a conclusion about the statue next month. ಯಾಕಂದರೆ ಈ 27ಕ್ಕೆ it's too early to take a decision. ಯಾಕಂದರೆ 30 ಪಂಚಾಯತ್ಗೆ ನಾವು ಟೂರ್ ಮಾಡಬೇಕು. ಅಲ್ಲಿ ನಮ್ಮವರೇ ಸ್ವಲ್ಪ ಚೀಟಿಗಳು ಹಾಕ್ಕೊಂಡು ಒಬ್ಬೊಬ್ಬರಾಗಿ ನನಗೆ ಸುಮಾರು ಫೋನ್ ಮಾಡ್ತಾಯಿದ್ರು. ಇಲ್ಲಿ ನಾವೇನು ಯಾರ ಹತ್ರ ಹೋಗಿ ದುಡ್ಡು ಕೇಳುವ ಮಟ್ಟಕ್ಕೆ ಕೆಂಪೇಗೌಡ ಕುಟುಂಬಸ್ಥರಿಲ್ಲ. ಯಾಕಪ್ಪ ಅಂದರೆ ಆಮೇಲೆ ನಮ್ಮ ರೋಷನ್ ಹೇಳ್ದಂಗೆ, ಪ್ರಕಾಶ್ ಹೇಳ್ದಂಗೆ, ಜಾತ್ಯತೀತವಾದ ನಾಡಪ್ರಭು ಪ್ರಪಂಚದಲ್ಲಿ ಅಂದರೆ ನಮ್ಮ ನಾಡಪ್ರಭು ಕೆಂಪೇಗೌಡರು ಒಬ್ಬರೇ, ಎಲ್ಲ ಜಾತಿಯವ್ರಿಗೂ. ಯಾಕಂದರೆ 490 ವರ್ಷಕ್ಕೆ ಮುಂಚೆನೇ ಇವಾಗ ಏನಂತೀವಲ್ಲ ಸ್ಮಾರ್ಟ್ ಸಿಟಿ, ಆ ಸ್ಮಾರ್ಟ್ ಸಿಟಿಯನ್ನು ಮಾಡಿದಂಥ ಘನತೆ ನಮ್ಮ ಇವ್ರಿಗೆ ಹೋಗುತ್ತೆ, ಕೆಂಪೇಗೌಡ ಸಾಹೇಬ್ ಅವರು. ಯಾಕಂದರೆ ಆವತ್ತೇ ಯಾವ ರೀತಿ thanks ಕಟ್ಟಿದ್ದಾರೆ ಅಂದರೆ ಫಿಲ್ ಆ್ಯಂಡ್ ಫ್ಲೋ ಅಂತ ಗ್ರಾವಿಟಿನಲ್ಲಿ ಹೋಗುವಂಥ ಮಟ್ಟದಲ್ಲಿ ಆವಾಗ I think it's 470 years back. ಹುಟ್ಟಿದ್ದು 504, ಒಂದು 20 ವರ್ಷ ವಯಸ್ಸು, ಅದು ಮೈನಸ್ ಮಾಡಿದ್ರೆ ಅಂದ ಮಹಾನುಭಾವರು ಜಾತ್ಯತೀತವಾಗಿ ಮಾಡಿದಂಥ ನಾಯಕ. ಹಂಗಾಗಿ ನಾನು ಫಸ್ಟ್ ಕೆಂಪೇಗೌಡ ಜಯಂತಿ ಮಾಡಬೇಕಾದ್ರೆ ಮುಳಬಾಗಿಲು ತಾಲೂಕಲ್ಲಿ ಎಲ್ಲ ಸಮುದಾಯ ಲೀಡರ್ಸ್ ಕರೆಸಿ ಒಂದು ಪೀಸ್ಫುಲ್ ಮೀಟಿಂಗ್ ಮಾಡಿ, ಏನಕ್ಕಪ್ಪ ಅಂದರೆ ಎಲ್ಲೂ ಸಹಕಾರ ಬೇಕು, ಮನಸ್ಫೂರ್ತಿಯಾಗಿ ಎಲ್ಲ ಒಪ್ಕೊಂಡು ಅದ್ಭುತ ಸಹಾಯ ಮಾಡಿದ್ದಾರೆ. ನಾನು ಶಾಸಕರ ಬಗ್ಗೆ ಮಾತಾಡಿದೆ, ಪುರುಷೋತ್ತಮ ಪುರುಷೋತ್ತಮ ಅಂತ ಹೇಳಿ ಅಧ್ಯಕ್ಷರು ನಾವು ಒಪ್ಕೊಂಡಿದ್ದಾರೆ. ಹಂಗಾಗಿ ಈ ಸಲ ನೆಕ್ಸ್ಟ್ ಮಂತು 27th ಅಂತಂದರೆ ಆಮೇಲೆ ಏನೋ ಇನ್ನೊಂದು ಡೇಟ್ ಅಂತ ಹೇಳ್ತಾರೆ. ಡೇಟ್ ಅಂದರೆ 20ನೇ ತಾರೀಕು, ನೆಕ್ಸ್ಟ್ ಬರುವ ತಿಂಗಳು 20ನೇ ತಾರೀಕು. ಏನು ಲಾಸ್ಟ್ ಟೈಮ್ ನಾವು ಹೆಂಗೆ ಮಾಡಿದ್ವಿ ಅದೇ ಥರ ಮಾಡಬೇಕು ಅಂತ ನಮ್ಮ ಸಮುದಾಯದ ಮುಖಂಡರು ಸೇರಿಸ್ಕೊಂಡು ಏನು ಇವತ್ತು ನಮ್ಮ ಸ್ನೇಹಿತರು ಹಾಗೂ ಶಾಸಕರು ಕೊಟ್ಟಿರುವಂಥ ಡೇಟನ್ನು ಅಲ್ಲಿ ಪ್ರಸ್ತಾಪ ಮಾಡಿ ಒಂದು ತೀರ್ಮಾನ ತಗೊಂಡು ಆವಾಗ ಅದನ್ನು ಮಾಡಬೇಕು. ಅದಕ್ಕೆ ನಮ್ಮ ಆಚರಣಾ ಸಮಿತಿ ಅಧ್ಯಕ್ಷರು ಹಾಗೂ ತಹಸೀಲ್ದಾರ್ ಅವರ ಅಧ್ಯಕ್ಷರು ಸಂಪೂರ್ಣ ಸಹಕಾರ ಕೊಡಬೇಕು. ಆವತ್ತು ಏನು ನಿಮ್ಮ ಇತಿಮಿತಿಯಲ್ಲಿ ಏನೂ ಇಲ್ಲ, not asking anybody. ಏನು ನಾವು ಕೇಳಲಿಕ್ಕೆ ಹೋಗ್ತಾ ಇಲ್ಲ, ಯಾಕಂದರೆ ನಮ್ಮ ಜನ ಸುಮಾರು ಮಾಡಿದ್ದಾರೆ. ಆಮೇಲೆ ಇಲ್ಲಿ ಯಾವುದೇ ಅಷ್ಟೇ ಯಾವುದೇ ಜಾತಿಗೆ ಸೀಮಿತ ಅಲ್ಲ ಕೆಂಪೇಗೌಡರು ಅಂತ ಹೇಳ್ತಾ ಇದ್ದಾರೆ. ಅದು ಆವತ್ತೇ ಪೋಸ್ಟ್ ಬಿಡಿ, ಅದು ಮತ್ತೆ ಮತ್ತೆ ಪದೇ ಪದೇ ನೋಟ್ ರಿಪೀಟ್. ಹಂಗಾಗಿ ನಿಮ್ಮ ಸಂಪೂರ್ಣ ಸಹಕಾರ ಬೇಕು. ನೆಕ್ಸ್ಟು ಜುಲೈ 20ನೇ ತಾರೀಕು ಮುಳಬಾಗಿಲಲ್ಲಿ ಒಂದು ಸಂಡೇ ಎಲ್ಲ ನಾವು ಒಂದು 11 to 12 timing, ಜಾಗ ಎಲ್ಲ ನಾವು ನಮ್ಮ ಸೆಕ್ರೆಟರಿ ಹೇಳ್ದಂಗೆ ಸಮುದಾಯ ಲೀಡರ್ಸ್ ಎಲ್ಲ ಕರೆಸ್ಕೊಂಡು ಆ ಜಾಗ ಎಲ್ಲ ಫಿಕ್ಸ್ ಮಾಡಿ ಅದನ್ನು ಶಾಸಕರ ಗಮನ ತಗೊಂಬಂದು, so will conclude on that day before 3-4 days press meet ಮಾಡಿ ಅದನ್ನು ಡಿಸ್ಪೋಸ್ ಮಾಡಿ ಅದು ಗೊತ್ತಾನೆ. ಅವತ್ತು ಎಂಟೈರ್ ಮಿಷನರಿ ನಮಗೆ ಸಪೋರ್ಟ್ ಮಾಡಬೇಕಂತ ಶಾಸಕರ ಕಡೆಯಿಂದ ನಿನ್ನ ಮನವಿ ಮಾಡ್ತೇನೆ.